Hello everyone, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಈ ವ್ಲಾಗ್ ಬಂದು ಅಂದರೆ ತುಳಸಿ ಹಬ್ಬದ ದಿನದ ವ್ಲಾಗ್ ಇದು. ಮಂಗಳವಾರ ಸಂಜೆ ನಾನು ತುಳಸಿ ಪೂಜೆ ಮಾಡೋಣ ಅಂದ್ಕೊಂಡು ಎಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಪೂಜೆಗೆ ಏನೇನು ಬೇಕು ಅದನ್ನೆಲ್ಲ ಒಂದು ತಟ್ಟೆಗೆ ಇಟ್ಕೊಂಡು, ಹಣ್ಣಾಗಲಿ ಅದೆಲ್ಲ ಜೋಡಿಸ್ಕೊಂಡು, ಹಾಗೆ ಮಡ್ಲಕ್ಕಿಗೆ ಒಂದು ಬ್ಲೌಸ್ ಪೀಸು ಮತ್ತು ಬಳೆ, ಎಲೆ, ಅಡಿಕೆ, 11 ರೂಪಾಯಿ ದಕ್ಷಿಣನ ಇಟ್ಕೊಂಡಿದ್ದೀನಿ. ಹಾಗೆ ಅರಿಶಿನ, ಕುಂಕುಮ, ಹೂವು ಇಷ್ಟನ್ನು ಜೋಡಿಸ್ಕೊಂಡಿದ್ದೀನಿ. ನಾನು ತುಳಸಿ ಹಬ್ಬನ ತುಂಬಾ ಸಿಂಪಲಾಗಿ ಮಾಡ್ಕೋತೀನಿ. ಸೀರೆ ಎಲ್ಲ ಉಡಿಸಿ ಆ ಥರ ಎಲ್ಲ ಏನೂ ಮಾಡಲ್ಲ. ನಾನು ಯಾವಾಗಲೂ ಅಷ್ಟೇ ತುಂಬ ಸಿಂಪಲ್ಲಾಗಿ ಮಾಡ್ತಾಯಿರ್ತೀನಿ. ಮೊದಲೇ ತುಳಸಿ ಕಟ್ಟೆ ಎಲ್ಲ ಕ್ಲೀನ್ ಮಾಡಿಕೊಂಡು ಅದನ್ನೆಲ್ಲ ಒರೆಸಿ ಇಟ್ಕೋಬೇಕು. ಮಣ್ಣಿಂದಾಗಿದ್ದರೆ ಸುಣ್ಣ ಎಲ್ಲ ಒಯ್ದು ಇಟ್ಕೋತಾರೆ. ಇವಾಗೆಲ್ಲ ಗ್ರಾನೈಟು ಅಥವಾ ಬೇರೆ ಬೇರೆ ಡಿಸೈನ್ಗಳಲ್ಲಿ ಮಾಡಿರ್ತಾರೆ. ಸೊ ಹಂಗಾಗಿ ನೀಟಾಗಿ ತೊಳೆದ್ಬಿಟ್ಟು ಆಮೇಲೆ ಅದ್ರ ಮುಂದೆ ಒಂದು ಚಿಕ್ಕದಾಗಿ ರಂಗೋಲಿನ ಹಾಕ್ಕೊಂಡು ಅರಿಶಿನ, ಕುಂಕುಮ, ಗಂಧ ಎಲ್ಲ ಇಟ್ಕೊಂಡು, ಮೇಯ್ನ್ ಇದಕ್ಕೆ ಬೇಕಾಗಿರೋದು ಅಂದರೆ ನೆಲ್ಲಿಕಾಯಿ ಗಿಡ. ನೆಲ್ಲಿಕಾಯಿ ಗಿಡನ ನಾವು ತುಳಸಿ ಜೊತೆ ಸೇರಿಸಿ ಕಟ್ಟಿಬಿಟ್ಟು ಆಮೇಲೆ ಗೆಜ್ಜೆ ವಸ್ತ್ರ ಆಗಲಿ ಹಾಗೆ ಅರಿಶಿನ ಕೊಂಬನ್ನು ಸೇರಿಸಿ ನೆಲ್ಲಿ ಗಿಡ ಮತ್ತು ತುಳಸಿ ಗಿಡ ಎರಡಕ್ಕೂ ಸೇರಿಸಿ ಇದನ್ನು ಮಾಂಗಲ್ಯ ಧಾರಣೆ ಮಾಡಬೇಕು. ಇದಕ್ಕೆ ತುಳಸಿ ಹಬ್ಬಕ್ಕೆ ತುಳಸಿ ವಿವಾಹ ಅಂತಲೇ ಕರೆಯೋದು. ನೆಲ್ಲಿ ಗಿಡನ ವಿಷ್ಣು ಸಂಕೇತ ಅಂದ್ಕೊಂಡ್ರೆ ತುಳಸಿಗೂ ಮತ್ತು ವಿಷ್ಣುಗೂ ವಿವಾಹ ಮಾಡೋದನ್ನೇ ತುಳಸಿ ಪೂಜೆ ಅಂತ ಕರೀತಾರೆ. ಮೇಯ್ನ್ ಇದಕ್ಕೆ ಇಷ್ಟ ಆದರೆ ಸಾಕು. ಮತ್ತು ನಾವು ಪೂಜೆ ಎಲ್ಲ ಮುಗಿಸ್ಕೊಂಡ್ಮೇಲೆ ನೆಲ್ಲಿಕಾಯಿಂದ ಆರತಿನ ಮಾಡ್ಕೋಬೇಕು. ಇಷ್ಟು ಸಿಂಪಲಾಗಿ ಮಾಡ್ಕೋಬೋದು. ಕೆಲವರು ಸೀರೆ ಎಲ್ಲ ಉಡಿಸಿ ತುಂಬ ಗ್ರ್ಯಾಂಡಾಗಿ ಮಾಡ್ತಾರೆ. ನಮಗೆ ಎಷ್ಟು ಸಾಧ್ಯನೋ ಅಷ್ಟು ಸಿಂಪಲಾಗಿ ಮಾಡ್ಕೋಬೋದು. ಮೇಯ್ನ್ ಇದಕ್ಕೆ ನೆಲ್ಲಿಕಾಯಿ ಗಿಡ ಮತ್ತು ಎರಡು ದೀಪನ ಹಚ್ಕೋಬೇಕು. ಹಾಗೆ ಅರಿಶಿನ, ಕುಂಕುಮ, ಬಳೆ, ಹೂವು, ಹಣ್ಣು ಇಷ್ಟಿಟ್ಕೊಂಡ್ರೆ ಸಾಕಾಗುತ್ತೆ. ಹಾಗೆ ನೈವೇದ್ಯಕ್ಕೆ ಅಂತ ನಾವೇನಾದರೂ ಸ್ವೀಟ್ನ ಮಾಡ್ಕೋಬೋದು. ನಾನಿವತ್ತು ಸ್ವೀಟ್ ಅವಲಕ್ಕಿನ ಮಾಡ್ಕೊಂಡಿದ್ದೀನಿ ಅಷ್ಟೇ, ಸಿಂಪಲಾಗಿ ಬೇಗ ಆಗುತ್ತೆ ಅಂತ. ನಾವು ನಾಳೆ ಧರ್ಮಸ್ಥಳ ಸುಬ್ರಹ್ಮಣ್ಯ ಹೊರಟಿದ್ರಿಂದ ಸ್ವಲ್ಪ ಪ್ಯಾಕಿಂಗು ಅದು ಇದು ಕೆಲಸ ಇತ್ತು. ಸೊ ಹಂಗಾಗಿ ಸಿಂಪಲಾಗಿ ಬೇಗ ಏನಾಗುತ್ತೆ ಅದನ್ನು ಮಾಡಿಕೊಂಡು ಪೂಜೆನ ಮುಗಿಸ್ಕೊತಾ ಇದ್ದೀನಿ. ಪೂಜೆನ ಎಷ್ಟು ಆಡಂಬರವಾಗಿ ಮಾಡ್ಕೋತೀವಿ ಅನ್ನೋದಕ್ಕಿಂತ ನಾವು ಎಷ್ಟು ಭಕ್ತಿಯಿಂದ ಮಾಡ್ಕೋತೀವಿ ಅನ್ನೋದು ಮುಖ್ಯ ಆಗುತ್ತೆ. ಈ ಹಬ್ಬನ ಮಂಗಳವಾರ ಸಂಜೆ ಕೂಡ ಮಾಡ್ಬೋದಿತ್ತು, ಬುಧವಾರ ಬೆಳಗ್ಗೆ ಕೂಡ ಮಾಡ್ಬೋದಿತ್ತು. ನಾನು ಮಂಗಳವಾರ ಸಂಜೆನೇ ಮಾಡ್ತಾಯಿದ್ದೀನಿ. ಏಕೆಂದರೆ ನಾನು ನಾಳೆ ಸುಬ್ರಹ್ಮಣ್ಯಕ್ಕೆ ಬೆಳಗ್ಗೆ 6 ಗಂಟೆಗೆ ಹೋಗೋದ್ರಿಂದ ನಾಳೆ ಬೆಳಗ್ಗೆ ಗಡಿಬಿಡಿಲಿ ಮಾಡೋದು ಏನಂತ ನಾನು ಸಂಜೆನೇ ಮುಗಿಸ್ಕೊತಾ ಇದ್ದೀನಿ. ಆ್ಯಕ್ಚುಲಿ ಇದು ಬುಧವಾರ ಮಾಡಿದ್ರೇ ತುಂಬ ಒಳ್ಳೆಯದು. ಯಾಕೆಂದರೆ ಇವತ್ತು ಏಕಾದಶಿ ಇರುತ್ತೆ, ನಾಳೆ ದ್ವಾದಶಿ ಇರುತ್ತೆ. ದ್ವಾದಶಿ ದಿವಸದ ಮಾಡಿದರೆ ಇದು ತುಂಬಾ ಒಳ್ಳೆಯದು. ಬೆಳಗ್ಗೆನೂ ಅದೇ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಪೂಜೆ ಮಾಡಿದರೆ ತುಂಬಾ ಒಳ್ಳೆಯದಿತ್ತು. ಆದರೆ ನನಗೆ ಟೈಮು ಸಾಕಾಗಲ್ಲ ಅಂದ್ಬಿಟ್ಟು ನಾನು ಮಂಗಳವಾರ ಸಂಜೆನೇ ಮುಗಿಸ್ಕೊಂಡೆ.
ಆಮೇಲೆ ಗಂಧದ ಕಡ್ಡಿ ಎಲ್ಲ ಹಚ್ಚಿ ಕರ್ಪೂರನೂ ಕೂಡ ಬೆಳಗ್ಬಿಟ್ಟು ಆಮೇಲೆ ಎರಡು ನೆಲ್ಲಿಕಾಯಿಯಿಂದ ತುಪ್ಪದ ಬತ್ತಿನ ಹಚ್ಚಿ ಬೆಳಗ್ತಾ ಇದ್ದೀನಿ. ಮೇಯ್ನ್ ಇದಕ್ಕೆ ಬೇಕಾಗಿರೋದೇ ಬೆಟ್ಟದ ನೆಲ್ಲಿಕಾಯಿ ಆರತಿ. ಇದನ್ನು ಮಾಡಿಕೊಂಡು ನಾವೊಂದು 3 ಜನಕ್ಕಾದರೂ ಕುಂಕುಮನ ಕೊಡಬೇಕು. ಹಾಗೆ ನಾವೇನು ಪ್ರಸಾದ ಮಾಡಿರ್ತೀವಿ ಅದನ್ನು ಕೊಟ್ಟರೆ ಆಯಿತು. ನಾನು ಅಷ್ಟೇ ನಮ್ಮ ನೈಬರ್ಸು ಮತ್ತು ಫ್ರೆಂಡ್ಸ್ ಒಂದು 3 ಜನ ಅಷ್ಟೇ ಬಂದರು. ಆಗಲೇ 7:30 ಆಗಿತ್ತು ಪೂಜೆ ಮುಗಿಸೋ ಅಷ್ಟರೊಳಗೆ. ಸೊ ಹಂಗಾಗಿ ನಾನೊಂದು 3 ಜನ ಅಷ್ಟೇ ಕರೆದೆ. ಹಾಗೆ ನಾನು ಮಾಡಿರೋ ಈ ವಿಡಿಯೋ ಸ್ವಲ್ಪನಾದರೂ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೀವು ಈಗಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇರೋ ವ್ಯೂವರ್ಸ್ಗೂ ಕೂಡ ತುಂಬಾ thanks ಅಂತ ಹೇಳ್ತೀನಿ. ನೀವೆಲ್ಲ ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಕೇಳ್ತೀನಿ. ಇಲ್ಲಿಗೆ ನಾನು ವೀಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you so much. See you in the another vlog. Bye bye.